ಕೊಪ್ಪಳದಲ್ಲಿ ಕಡಿಮೆಯಾಗದ Congress ಬಣ ತಿಕ್ಕಾಟ. ಇಕ್ಬಾಲ್ ಅನ್ಸಾರಿ ವಿರುದ್ಧ ತಿರುಗಿಬಿದ್ದ ಎಂಎಲ್ಸಿ ಶ್ರೀನಾಥ್. ಗಂಗಾವತಿಯಲ್ಲಿ ಪ್ರತ್ಯೇಕ ಸಭೆ ಕರೆದ ಎಂಎಲ್ಸಿ ಶ್ರೀನಾಥ್. ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಹೇಳಿಕೆ. ಶಾಸಕ ಬಸನಗೌಡ ಯತ್ನಾಳ್ ವಿರುದ್ಧ ಮತ್ತೊಂದು ದೂರು. ಯತ್ನಾಳ್ ವಿರುದ್ಧ ದಿನೇಶ್ ಗುಂಡೂರಾವ್ ಪತ್ನಿ ದೂರು. ಬೆಂಗಳೂರಿನಲ್ಲಿ ಇಂದು ಕೂಡ cm siddaramaiah ಪ್ರಚಾರ. ಇಂದು ರೋಡ್ ಶೋ ಮೂಲಕ ಸಿಎಂ ಚುನಾವಣಾ ಪ್ರಚಾರ. ಕಾರ್ಯಕರ್ತರ ಸಭೆ ಪ್ರಚಾರದಲ್ಲಿ ಭಾಗಿಯಾಗುವ ಸಿಎಂ. ಮೋದಿಗೆ BJP IT cell ಮಾಹಿತಿ ನೀಡುತ್ತೆ, ಅದರ ಬದಲು ಸ್ವಲ್ಪ ಪುಸ್ತಕ ಓದಿದ್ರೆ ಗೊತ್ತಾಗ್ತದೆ. Congress ಪ್ರಣಾಳಿಕೆ ಬಗ್ಗೆ ಮೋದಿ ಟೀಕೆ. ನಾನು ಗೋಮಾಂಸ ಸೇವಿಸುವುದಿಲ್ಲ, ನಾನು ಹೆಮ್ಮೆಯ ಹಿಂದೂ. ಕೆಟ್ಟ ಆರೋಪಗಳನ್ನ ಮಾಡ್ತಿದ್ದಾರೆ, ಇಂತಹ ಆರೋಪಗಳಿಂದ ನನ್ನ ಇಮೇಜನ್ನ ಹಾಳು ಮಾಡಲು ಸಾಧ್ಯವಿಲ್ಲ, ಕಂಗನಾ ರಣಾವತ್ ಹೇಳಿಕೆ.